ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ಕುಂಭಕರ್ಣನು ಆಲೋಚನೆಯನ್ನು ಹೇಳಿದ್ದು ಎಂಬ ಹನ್ನೆರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಪ್ರಕಾರ ರಾವಣನು ತನ್ನ ಆಸ್ಥಾನ ಮಂಟಪಕ್ಕೆ ಬಂದು ಒಡ್ಡೋಲಗದಲ್ಲಿ ಕುಳಿತು ತನ್ನ ಬಲವೆಲ್ಲವನ್ನೂ ನೋಡಿ ಪ್ರಹಸ್ತನನ್ನು ಕುರಿತು, ಎಲೈ ಸೇನಾಪತಿಯಾದ ಪ್ರಹಸ್ತನೇ, ನಮ್ಮ ಚತುರಂಗ ಬಲಗಳನ್ನು ಈ ಪಟ್ಟಣವನ್ನು ಜಾಗರೂಕತೆಯಿಂದ ರಕ್ಷಿಸುವುದಕ್ಕಾಗಿ ತಕ್ಕ ಸ್ಥಾನಗಳಲ್ಲಿ ನಿಲ್ಲಿಸಿ ಶತ್ರುಗಳು ಒಳಕ್ಕೆ ಬರದ ಹಾಗೆ ಯತ್ನ ಮಾಡು ಎಂದು ನುಡಿದನು. ಆ ಮಾತನ್ನು ಕೇಳಿ ಪ್ರಹಸ್ತನು ಮಹಾಪ್ರಸಾದವೆಂದು ರಾವಣನ ಆಜ್ಞೆಯನ್ನು ಶಿರಸ್ಸಿನಲ್ಲಿ ಧರಿಸಿ ಚತುರಂಗ ಬಲಗಳನ್ನು ವಿಂಗಡಿಸಿ ಲಂಕಾ ಪಟ್ಟಣದ ಹೊರವಲಯದಲ್ಲಿ ಕಾವಲಾಗಿರಿಸಿ ರಾವಣನ ಸಮೀಪಕ್ಕೆ ಹೋಗಿ ಆತನನ್ನು ಕುರಿತು, ಮಹಾಸ್ವಾಮಿ, ನೀನು ಬೆಸಗೊಟ್ಟ ಕ್ರಮದಲ್ಲಿ ಚತುರಂಗ ಬಲಗಳನ್ನು ಈ ಲಂಕಾಪಟ್ಟಣದ ಹೊರವಲಯಗಳಲ್ಲಿ ಕಾವಲಾಗಿರಿಸಿ ಬಂದೆನು. ನಿನ್ನ ಮನಸ್ಸಿನ ಚಿಂತೆಯನ್ನು ಬಿಟ್ಟು ಮುಂದಿನ ಕಾರ್ಯವನ್ನು ಆಲೋಚಿಸು ಎಂದು ನುಡಿದನು. ಆ ಮಾತನ್ನು ಕೇಳಿ ರಾವಣನು ತನ್ನ ಮಂತ್ರಿಗಳನ್ನು ಕುರಿತು, ಎಲೈ ಮಂತ್ರಿಗಳಿರ, ನಿಮ್ಮ ಮಂತ್ರಾಲೋಚನೆಗಳು ಯಾವಾಗಲೂ ವಿಫಲವಾಗಿಲ್ಲ. ನಾನು ರಾಮನ ಹೆಂಡತಿಯನ್ನು ಬಲಾತ್ಕಾರವಾಗಿ ಅಪಹರಿಸಿ ತಂದೆ. ಅವಳು ನನ್ನ ಇಚ್ಛೆಗೆ ಸರ್ವಥಾ ಸಮ್ಮತಿಸುವುದಿಲ್ಲ. ಈಗ ರಾಮನು ಕಪಿಸೇನೆಯೊಡನೆ ದಂಡೆತ್ತಿ ಬರುತ್ತಿರುವನು. ಜಲಚರ ಪ್ರಾಣಿಗಳಿಂದ ಇಟ್ಟಣಿಸಿದ ಈ ಸಮುದ್ರವನ್ನು ಆ ಕಪಿಗಳು ರಾಮ ಲಕ್ಷ್ಮಣರು ಹೇಗೆ ದಾಟಿ ಬಂದಾರು? ಸಮುದ್ರವನ್ನು ದಾಟಿ ಬಂದರೂ ಅವರು ಹೇಗೆ ಯುದ್ಧವನ್ನು ಮಾಡುವರು? ಅವರ ಕಾರ್ಯಸ್ಥಿತಿಯನ್ನು ನೋಡಿದರೆ ಕೈಗೂಡುವ ಹಾಗೆ ಕಾಣೆನು. ನಮ್ಮ ಕಾರ್ಯವು ಆ ರಾಮನ ಕಾರ್ಯವು ಹೇಗಾಗುವುದೋ ಆಲೋಚಿಸಿ. ನಮಗೆ ಮನುಷ್ಯರಿಂದ ಭಯವಿಲ್ಲ. ಹೇಗಾದರೂ ಕಾರ್ಯಸ್ಥಿತಿಯನ್ನು ವಿಚಾರಿಸಿಕೊಳ್ಳಬೇಕು. ಈಗ ರಾಮ ಲಕ್ಷ್ಮಣರು ಸುಗ್ರೀವಾದಿ ಕಪಿನಾಯಕರನ್ನು ಸಹಾಯ ಮಾಡಿಕೊಂಡು ಸೀತಾದೇವಿಗೋಸ್ಕರ ಸಮುದ್ರದ ಆಚೆಯ ಕಡೆಯಲ್ಲಿ ಪಾಳೆಯವನ್ನು ಬಿಟ್ಟಿದ್ದಾರಂತೆ. ಪೂರ್ವದಲ್ಲಿ ದೇವತೆಗಳಿಗೂ ನಮಗೂ ಯುದ್ಧವಾದಾಗ ನಿಮ್ಮನ್ನು ಕೂಡಿಕೊಂಡು ಹೋದ ನನಗೆ ಹೇಗೆ ಜಯವಾಯಿತೋ ಹಾಗೆಯೇ ಈಗಲೂ ನಮಗೆ ಜಯವಾಗುವುದು. ನಾನು ಸೀತಾದೇವಿಯನ್ನು ಬಿಟ್ಟು ಕಳುಹಿಸುವವನಲ್ಲ. ಆಕೆಯ ನಿಮಿತ್ತವಾಗಿ ರಾಮ ಲಕ್ಷ್ಮಣರನ್ನು ಸಂಹರಿಸುವೆನು. ಹೇಗಾದರೂ ನೀತಿಶಾಸ್ತ್ರ ತತ್ವಜ್ಞರಾದ ನೀವು ಚೆನ್ನಾಗಿ ಯೋಚಿಸಿ ನೋಡಿ. ಈ ಜಗತ್ತಿನೊಳಗೆ ವಾನರ ಸೇನೆಯನ್ನು ಕೂಡಿಕೊಂಡು ಸಮುದ್ರವನ್ನು ದಾಟಿ ಬರುವ ಸಮರ್ಥರು ಯಾರೊಬ್ಬರನ್ನೂ ಕಾಣೆನು. ಆದ ಕಾರಣ ನನಗೆ ಜಯವು ದೊರೆಯಲೇಬೇಕು ಎಂದು ನುಡಿದನು.
ಈ ಸಮಯದಲ್ಲಿ ಕುಂಭಕರ್ಣನು ಅತ್ಯಂತ ಕೋಪಾಯುಕ್ತನಾಗಿ ಕಾಮ ಪರವಶನಾದ ರಾವಣನಿಗೆ ಕೋಪವು ಹುಟ್ಟುವ ಹಾಗೆ ಆತನನ್ನು ಕುರಿತು ಹೀಗೆ ಹೇಳಿದನು. ರಾವಣ, ಈಗ ಮಂತ್ರಾಲೋಚನೆ ಮಾಡಿ ನಿಶ್ಚಯಿಸುವ ಕಾರ್ಯವು ಯಾವುದು? ಯಾವ ಸಮಯದಲ್ಲಿ ರಾಮ ಲಕ್ಷ್ಮಣರ ಸಮೀಪದಲ್ಲಿದ್ದ ಸೀತಾದೇವಿಯನ್ನು ಇಲ್ಲಿಗೆ ಕರೆತಂದೆಯೋ ಆಗಲೇ ರಾಮ ಲಕ್ಷ್ಮಣರು ಯುದ್ಧರಂಗದಲ್ಲಿ ನಿಲ್ಲಲಾರರು ಎಂಬ ವೃತ್ತಾಂತವನ್ನು ನಿಶ್ಚಯಿಸಲಿಲ್ಲವೇ? ನಮ್ಮೊಡನೆ ಆಗಲೇ ನೀನು ಪರ್ಯಾಲೋಚಿಸಿದ್ದರೆ ಏನು ಮಾಡಬೇಕೆಂದು ನಿಶ್ಚಯಿಸಿ ಹೇಳುತ್ತಿದ್ದೆವು. ಆಗ ದುಡುಕಿ ನೀನೇ ಈ ಕಾರ್ಯವನ್ನು ಮಾಡಿ ಈಗ ಕೇಳಿದರೆ ನಾವು ಏನು ಹೇಳಲು ಸಾಧ್ಯ? ರಾವಣ, ಲೋಕದಲ್ಲಿ ದೃಢ ಬುದ್ಧಿಯಿಂದ ನ್ಯಾಯಮಾರ್ಗವನ್ನು ಆಶ್ರಯಿಸಿ ರಾಜಕಾರ್ಯವನ್ನು ಮಾಡುವ ದೊರೆಗೆ ಎಂದಿಗೂ ಕೇಡಿಲ್ಲ. ಉಪಾಯವನ್ನರಿಯದೆ ವಿಪರೀತ ಕಾರ್ಯಗಳಲ್ಲಿ ತೊಡಗುವ ದೊರೆಯು ಆ ದೊರೆಯ ಕಾರ್ಯಗಳು ಬೂದಿಯಲ್ಲಿ ಹೋಮ ಮಾಡಿದ ಘೃತಾದಿ ಹವಿಸ್ಸುಗಳಂತೆ ನಿಷ್ಫಲವಾಗಿ ಹೋಗುವವು. ಮೊದಲು ಜ್ಞಾನದಿಂದಲಾದರೂ ಅಜ್ಞಾನದಿಂದಲಾದರೂ ಒಂದು ಕಾರ್ಯವನ್ನು ಮಾಡಿ ಆಮೇಲೆ ಪಶ್ಚಾತ್ತಾಪದಿಂದ ಚಿಂತಿಸಿ ಕಂಗೆಟ್ಟರೆ ಅದರಿಂದ ಮುಂದಿನ ಕಾರ್ಯಗಳು ಕೆಡುವವು. ತನ್ನ ಕಾರ್ಯದಲ್ಲಿ ದೃಢ ಬುದ್ಧಿಯಿಲ್ಲದೆ ಚಂಚಲ ಚಿತ್ತನಾಗಿದ್ದರೆ ಶತ್ರುಗಳು ಆತನು ಬಲಾಧಿಕನಾದರೂ ಅವರ ಚಪಲ ಬುದ್ಧಿಯುಳ್ಳವನಾಗಿರುವುದನ್ನು ತಿಳಿದು ಸಮಯವನ್ನು ಕಾದು ಉಪಾಯದಿಂದ ನಾಶ ಮಾಡುವರು. ರಾವಣೇಶ್ವರ, ಸೀತಾಪಹರಣ ಸಮಯದಲ್ಲಿಯೇ ರಾಮನು ನಿನ್ನನ್ನು ಕೊಂದು ಬಿಡಲಿಲ್ಲವಲ್ಲ, ಇದೇ ನಮ್ಮ ಭಾಗ್ಯ. ಆದದ್ದು ಆಗಿ ಹೋಯಿತು. ಈಗ ನಾನು ಯುದ್ಧವನ್ನೇ ಆರಂಭಿಸಿ ನೀನು ಮಾಡಿದ ಅವಿವೇಕದ ಕೃತ್ಯವನ್ನು ಸರಿಪಡಿಸುವೆನು. ಕಡೆಗೆ ಸೂರ್ಯನು ಬಂದರು, ಅಗ್ನಿ ವಾಯುಗಳು ಬಂದರು, ವರುಣ ಕುಬೇರರು ಬಂದರು, ಯುದ್ಧ ಮಾಡಿ ಅವರನ್ನು ತಡೆಯುವೆನು. ಅನೇಕ ತೀಕ್ಷ್ಣವಾದ ಕೋರೆ ದಾಡೆಗಳುಳ್ಳವನಾಗಿ ಪರ್ವತಾಕಾರವಾದ ಶರೀರವುಳ್ಳ ನಾನು ರಣರಂಗದಲ್ಲಿ ಗರ್ಜಿಸಿದನಾದರೆ ದೇವೇಂದ್ರಾದಿಗಳು ಕಂಗೆಟ್ಟು ಓಡುವರು. ರಣರಂಗದಲ್ಲಿ ರಾಮ ಲಕ್ಷ್ಮಣರಿಬ್ಬರನ್ನು ಕೊಂದು ಅವರಿಬ್ಬರ ರಕ್ತಪಾನವನ್ನು ಮಾಡಿ ಸಮಸ್ತ ಕಪಿಸೇನೆಯನ್ನು ತಿಂದು ಬಿಡುತ್ತೇನೆ. ನೀನು ಸಮಾಧಾನದಿಂದಿರು. ನೀನು ಸ್ವಸ್ಥ ಚಿತ್ತನಾಗಿ ಮಧುಪಾನವನ್ನು ಮಾಡುತ್ತಾ ಸ್ತ್ರೀಯರೊಡನೆ ಸುಖದಿಂದಿರು. ನಾನು ರಾಮನನ್ನು ಯಮನಗರಿಗೆ ಕಳುಹಿಸಿದ ಮೇಲೆ ಸೀತಾದೇವಿಯು ನಿನ್ನ ವಶಳವಾಗುವಳು ಎಂದು ನುಡಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.